ಚಿಮೂಲ್ ಎಲೆಕ್ಷನ್ ಪ್ರಯುಕ್ತ ನಮ್ಮ ಜಮಕೋಟೆ ಕ್ಷೇತ್ರದ ಅಭ್ಯರ್ಥಿಯಾದ ಎಂ ರಾಮಯ್ಯನವರ ವಿರುದ್ಧ ನಮ್ಮ ವಿರೋಧಿಗಳು ಏನು ನಿನ್ನೆ ರಾತ್ರಿ ತಡರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಕೆಲವು ಫೇಸ್ಬುಕ್ ಮತ್ತು ವ್ಯಾಟ್ಸಪ್ ಮುಖಾಂತರ ಕೆಲವು ದೋಷಪೂರಿತ ಅಂಶಗಳು ಉಳ್ಳಂಥ ಒಂದು ಫೇಕ್ ಇದನ್ನು ಚಲಾವಣೆ ಮಾಡಿದರು. ಇದು ನಮ್ಮ ಗಮನಕ್ಕೆ ಬರ್ತಾನೆ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು, ನಮ್ಮ ಕಾಂಗ್ರೆಸ್ ವಿರೋಧ. ಯಾಕಂದರೆ ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಆಗಿರೋದು. ಒಬ್ಬ ರೈತರಾಗಿ ಭೂಮಿ ಸರ್ವೆ ನಂಬರು ಚೇಂಜಸ್ ಆದಾಗ ಸರ್ಕಾರನಿಕ ಏನೋ ಅಲ್ಪ ಸ್ವಲ್ಪ ದುಡ್ಡು ತಗೊಂಡ್ರೆ ಏನೋ ದೊಡ್ಡ ಏನೋ ಒಂದು ದಾಂಧೆ ಮಾಡಿದ್ದಾರೆ ಅಂತೇಳಿ ಇವ್ರೇನು ಚುನಾವಣೆ ಗೆಲ್ಲೋದಕ್ಕೋಸ್ಕರ ಇದು ರಣತಂತ್ರ ಅನ್ನಲ್ಲ, ನನ್ನ ಲೆಕ್ಕಾಚಾರ ಕುತಂತ್ರ, ಕುತಂತ್ರ ಮಾರ್ಗದಲ್ಲಿ ಚುನಾವಣೆ ಗೆಲ್ಲಕ್ಕೆ ಹೋದ್ರು. ಅದಕ್ಕೆ ನಮ್ಮ ಅಭ್ಯರ್ಥಿಗಳು, ನಮ್ಮ ಡೆಲಿಗೇಟ್ಗಳು ನಮ್ಮ ವಿರೋಧಿಗಳಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಇನ್ನು ಮುಂದಾದ್ರೂ ಶಿಡ್ಲಘಟ್ಟ ವಿಧಾನಸಭೆಯಲ್ಲಿ ನಮ್ಮ ಶಾಸಕರ ಅಭಿವೃದ್ಧಿ, ನಮ್ಮ ಶಾಸಕರ ಒಂದು ಏನು ಪಕ್ಷ ಸಂಘಟನೆ, ಇದ್ರ ಜೊತೆ ನಮ್ಮ ವಿರೋಧಿಗಳು ಯಾರಾದ್ರೂ ಬರೋರಿದ್ರೆ ಬಂದು ಕೈ ಜೋಡಿಸಿ ಕ್ಷೇತ್ರ ಅಭಿವೃದ್ಧಿಗೆ ಅವ್ರಿಗೆ ಪೂರಕವಾಗಿ ಸ್ಪಂದಿಸ್ಲಿ. ಈ ಕುತಂತ್ರ ರಾಜಕಾರಣ ಬಿಡ್ಲಿ. ಯಾಕಂದ್ರೆ ಹದಿನೈದು ದಿನಕ್ಕೆ ನಮ್ಮ ತಾಲೂಕಾಗ ಏನ್ ನಡೀತದೆ ಗೊತ್ತೈತೆ. ಈ ಕುತಂತ್ರ ರಾಜಕಾರಣ ಫಸ್ಟ್ ಬಿಡ್ಲಿ. ಕುತಂತ್ರ ರಾಜಕಾರಣ ಬಿಟ್ಟು ಅಭಿವೃದ್ಧಿ ಮತ್ತು ಪೂರಕವಾದ ವಾತಾವರಣಕ್ಕೆ ಅವ್ರು ಸ್ಪಂದಿಸ್ಲಿ ಅಂತೇಳಿ ನಮ್ಮ ವಿರೋಧಿಗಳಿಗೆ ನಾನು ನಿಮ್ಮ ಮೂಲಕ ಅವ್ರಿಗೆ ಒಂದನೆಯಿಂದ ನಾನು ಮಾತು ಮುಗಿಸ್ತಾ ಇದ್ದೀನಿ.